ಹಾಂ,
ಗಾಡಿಯಲ್ಲಿ ಬಂದಿರೋದಲ್ಲ.
ಇಲ್ಲಿಂದ ಬಂದಿರೋದಾ? ಎಲ್ಲಿಂದ ಬಂದು ಸರ್? ಇನ್ನೂ 7 ಕಿಲೋಮೀಟ್ರ್ ಇದೆ. ಹಾಂ,
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಯಾವುದೋ ಒಂದು ಇದು ಬರ್ತಿದೆಯಲ್ಲ, ಚೆಕ್ ಪೋಸ್ಟ್ ಅದು ಯಾವುದೋ ಮುಂದೆ.
ಇನ್ನೊಂದು 200 ಮೀಟ್ರು.
200 ಮೀಟರ್.
ಹಾಂ, 7 ಕಿಲೋಮೀಟ್ರ್ ಇದೆ.
ಇನ್ನ 7.
ಹಾಂ, 7 ಇದೆ. ನಿಮ್ಮ ಹೆಸರು?
ವೆಂಕಟೇಶ್ ಅಂತ.
ಒಂದು ನಿಮಿಷ. ನಿಮಗೆ ಒಂದು ಅಂದಾಜು ವಯಸ್ಸು?
65.
65. ಹಾಂ, ಎಷ್ಟನೇ ಬಾರಿ ಹೋಗ್ತಾ ಇರೋದು ನೀವು ದೇವಸ್ಥಾನ?
ಫಸ್ಟು.
ಇದೇ ಮೊದಲಾ? ಓಕೆ, ಎಲ್ಲ ಆನ್ಲೈನಲ್ಲಿ ಬುಕ್ಕಿಂಗ್ ಇದೆ. ಹಾಂ, ಆರಾಮಾಗಿ ಹೋಗ್ಬೋದು.
ತೊಂದರೆ ಏನಿಲ್ಲ, ಹೋಗ್ಬೋದು.
ಇದೇ ಸ್ಪೀಡಲ್ಲಿ ಹೋದರೆ ಆರಾಮಾಗಿ ಹೋಗಿ ಬರ್ಬೋದು.
ಹೋಗ್ಬಿಟ್ಟು ಬರ್ಬೋದು.
ಹೋಗಿದ್ದು ಬನ್ನಿ, ಆಲ್ the best.